ಆಗಸ್ಟ್ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತೈದು ಕೋಲಾರದ ಎ ಪಿ ಎಂ ಸಿ market ನಲ್ಲಿ ಹೆಸರುವಾಸಿಯಾಗಿರುವಂತಹ K N N ಮಂಡಿ ಮಾಲೀಕರಾದ ಕೆ ಎನ್ ಪ್ರಕಾಶ್ ರವ್ರ ಜೊತೆ ಇವತ್ತು ನಾವಿದೀವಿ. ಅಣ್ಣ, ಇವತ್ತು ಯಾವ್ಯಾವ ಟೊಮೊಟೊ ಏನೇನ್ ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಏನ್ ಇನ್ನೂರ ಐವತ್ತರಿಂದ ಮುನ್ನೂರು, ಮುನ್ನೂರ ಐವತ್ತು, ನಾನ್ನೂರು ಥರ್ಡ್ ಕ್ವಾಲಿಟಿ ಆಗಿದೆ. ನಾನ್ನೂರಿಂದ ಐನೂರು, ಆರ್ನೂರು ರೂಪಾಯಿ ಸೆಕೆಂಡ್ ಕ್ವಾಲಿಟಿ ಇದೆ. ಆರ್ನೂರಿಂದ ಏಳ್ನೂರು ರೂಪಾಯಿ ಫೈನ್ ಕ್ವಾಲಿಟಿ ಆಗಿದೆ.
ಐನೂರ ಐದು
ಹಾಕಿದೆ ಹಾಕಿದೆ ಹಾಕಿದೆ.
ಐನೂರ ಐವತ್ತು, ಐನೂರ ಅರವತ್ತು, ಐನೂರ ಎಪ್ಪತ್ತು, ಐನೂರ ಎಂಬತ್ತು, ಆರ್ನೂರ, ಆರ್ನೂರ ಐದು, ಆರ್ನೂರ ಆರ್ನೂರ ಇಪ್ಪತ್ತು, ಆರ್ನೂರ ಮೂವತ್ತು, ಆರ್ನೂರ ನಲವತ್ತು, ಆರ್ನೂರ ಐವತ್ತು, ಆರ್ನೂರ ಅರವತ್ತು, ಆರ್ನೂರ ಎಂಬತ್ತು, ಆರ್ನೂರ ಎಂಬತ್ತು, ಆರ್ನೂರ ಎಂಬತ್ತು, ಆರ್ನೂರ ಎಂಬತ್ತು, ಆರ್ನೂರ ಎಂಬತ್ತು, ಆರ್ನೂರ ಎಂಬತ್ತು, ಆರ್ನೂರ ಎಂಬತ್ತೈದು, ಆರ್ನೂರ ತೊಂಬತ್ತು, ಆರ್ನೂರ ತೊಂಬತ್ತು, ಆರ್ನೂರ.
ಸೀಡ್ ಬಂದ್ಬಿಟ್ಟು ನೂರ ಐವತ್ತು ರೂಪಾಯಿ ಇನ್ನೂರು ರೂಪಾಯಿ ಥರ್ಡ್ ಕ್ವಾಲಿಟಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಬಂದು ಇನ್ನೂರಿಂದ ಮುನ್ನೂರು, ನಾನ್ನೂರು ರೂಪಾಯಿ ಇದೆ. ಫೈನ್ ಕ್ವಾಲಿಟಿ ಬಂದು ನಾನ್ನೂರಿಂದ ಆರ್ನೂರು, ಆರ್ನೂರ ಐವತ್ತು ರೂಪಾಯಿ ಆಗಿದೆ.
ಐನೂರ ಐದು, ಐನೂರ ಐದು, ಐನೂರ ಐದು, ಐನೂರ ಐದು, ಐನೂರ ಐದು, ಐನೂರ ಐದು, ಐನೂರ ಆರು, ಐನೂರ ಹತ್ತು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತು, ಐನೂರ ಮೂವತ್ತು, ಐನೂರ ಅರವತ್ತು, ಐನೂರ ಐವತ್ತು, ಐನೂರ ಅರವತ್ತು, ಐನೂರ ಅರವತ್ತು, ಐನೂರ ಎಪ್ಪತ್ತು, ಐನೂರ ಎಂಬತ್ತು, ಐನೂರ ಎಂಬತ್ತು, ಐನೂರ ಎಂಬತ್ತು, ಐನೂರ ಎಂಬತ್ತು.
ಚೆನ್ನಾಗಿದ್ರೆ ಇನ್ನೂ ದಪ್ಪ ಕಲರ್ ಇದ್ರೆ ಏಳ್ನೂರವರೆಗೂ ಹೋಗೋಂಥ ಸಾಧ್ಯತೆಗಳೈತೆ. ಮಳೆ ಇರೋದ್ರಿಂದ ಮಾಲ್ ತುಂಬಾ ಡ್ಯಾಮೇಜ್ ಬರ್ತಾ ಇದೆ. ಲೀಕೇಜ್ ಮಾಲ್ ಎಲ್ಲ ತುಂಬಾ ಬೆಲೆ ಕಡಿಮೆ ಇದೆ. ಒಳ್ಳೆ ಮಾಲ್ ನೋಡ್ರಿ, ಈ ತರ ಮಾಲ್ ಎಲ್ಲ ಆರ್ನೂರ ಐವತ್ತರಿಂದ ಏಳ್ನೂರು ರೂಪಾಯಿವರೆಗೂ ಹೋಗಿದೆ. ಮಾಲ್ ಸ್ವಲ್ಪ ಮೇಂಟೈನ್ ಮಾಡ್ಕೊಂಬನ್ನಿ. ಅಲ್ಲೇ ನೀರ್ ಏಟೆಲ್ಲ ತೆಗೆದ್ಬಿಟ್ರೆ ಮಳೆ ಇರೋದ್ರಿಂದ ಒಂದ್ ಎರಡ್ ಮೂರ್ ದಿವಸ ಮಳೆ ಇರ್ತೈತೆ, ಆಮೇಲೆ ಮಳೆ ಇರೋದಿಲ್ಲ ಅಂತ ಅನಿಸ್ತಾ ಇದೆ. ಹಂಗಾಗಿ ಸ್ವಲ್ಪ ಮೇಂಟೈನ್ ಮಾಡ್ಬೇಕಾಗಿ ರೈತರಲ್ಲಿ ವಿನಂತಿ ಮಾಡ್ತೀನಿ.